Nithya jeevanaಗೆ ಸ್ವಾಗತ. ನಾನು ಇವತ್ತು ಅಡೆ ದೋಸೆ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಇದು, ನೀವು ಮಾಡಿ ಸ್ನೇಹಿತರೆ. 2 ಗ್ಲಾಸಷ್ಟು ದೋಸೆ ಅಕ್ಕಿನ ಹಾಕೊಂಡಿದ್ದೀನಿ. 1 ಕಪ್ಪು ಕಡಲೆಬೇಳೆನ ಹಾಕ್ತಾಯಿದ್ದೀನಿ. 1 ಕಪ್ಪು ತೊಗರಿಬೇಳೆ. ಇದನ್ನೆಲ್ಲ ಹಾಕಿ ಚೆನ್ನಾಗಿ ತೊಳ್ಕೊಳ್ಳೋಣ ಒಂದ್ಸತಿ. ಮತ್ತು ಮೆಂತ್ಯ 1-2 ಚಮಚ ಮೆಂತ್ಯ ಹಾಕ್ತಾಯಿದ್ದೀನಿ ನಾನು. ಉದ್ದಿನಬೇಳೆ ಇದಕ್ಕೆ ಕಾಳುಗಳು ಹಾಕಿರೋದ್ರಿಂದ ಜಾಸ್ತಿ ಉದ್ದಿನಬೇಳೆ ಹಾಕುವಂಥ ಅವಶ್ಯಕತೆ ಇಲ್ಲ. ಒಂದು ಸ್ವಲ್ಪ ಸ್ವಲ್ಪ ಉದ್ದಿನಬೇಳೆನ ಹಾಕ್ತೀನಿ ನೋಡಿ, ಇಷ್ಟೇ ಉದ್ದಿನಬೇಳೆ ಹಾಕ್ತೀನಿ. ಇವಾಗ ಇದನ್ನು 2-3 ಸರಿ ಚೆನ್ನಾಗಿ ತೊಳ್ಕೊಳ್ಳೋಣ. ಅಂದರೆ ನಾನು 3ರಿಂದ 4 ಸರಿ ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಒಂದು 4 ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಮತ್ತು ಜೀರಿಗೆನ ಹಾಕ್ತೀನಿ. ನಾವು ಅಡೆ ದೋಸೆ ಆಗಿರೋದ್ರಿಂದ ಗ್ಯಾಸ್ಟ್ರಿಕ್ ಅಲ್ಲ, ಹಾಗಾಗಿ ಜೀರಿಗೆನ ನಾನು ಮುಂಚೆನೇ ಹಾಕಿದ್ದೀನಿ, ತೊಳೆದ್ರೆ ಹೊರ್ಟೋಗುತ್ತೆ ಅಂದ್ಬಿಟ್ಟು. ಇದನ್ನು 5ರಿಂದ 6 ಅವರು ನೆನೆಯೋಕ್ಕಿಡ್ತೀನಿ. ಒಂದು 6 ಅವರ್ ನೆಂದರೆ ಚೆನ್ನಾಗಿ ನೆನೀತದೆ, ತುಂಬ ಒಳ್ಳೇದಿದು. ನಾನು ಇದು ನೆಂದಾದಮೇಲೆ ಒಂದು ಬಟ್ಲು ಕೊಬ್ಬರಿ ತೆಂಗಿನಕಾಯಿ ತುರಿನ ಹಾಕೋಬೇಕು ರುಬ್ಬೋದಕ್ಕೆ. ಇವಾಗ ನೆನೆಯೋಕ್ಕೆ ನೀರು ಹಾಕಿ ಇಡ್ತೀನಿ 4ರಿಂದ 5 ಅವರು. ನೋಡಿ, ಇವಾಗ ನೆನೆಯೋದಕ್ಕೆ ಇಟ್ಟಿದ್ದೀನಿ. 4ರಿಂದ 5 ಅವರು ಹಿಂಗೆ ಬಿಟ್ಬಿಡೋಣ ಮುಚ್ಚಿಬಿಟ್ಟು. ಅಷ್ಟರಲ್ಲಿ ಒಂದು ಚಟ್ನಿನ ರೆಡಿ ಮಾಡ್ಕೊಳ್ಳೋಣ. ಒಂದು 50 ಗ್ರಾಮ್ಗಿಂತ ಜಾಸ್ತಿ ನಾನು ತೊಗರಿಬೇಳೆನ ಹಾಕಿದ್ದೀನಿ. ನಿಮ್ಮ ಜನನ ನೋಡಿ ಕ್ವಾಂಟಿಟಿನ ಹಾಕೋಬೋದು. ಅದು 4ರಿಂದ 5 ಅವರು ನೆಂದಿದೆ. ನಾನಿವಾಗ ಗ್ರೈಂಡರ್ಗೆ ಹಾಕ್ತೀನಿ. ಇದನ್ನು ಮಿಕ್ಸಿಗೆ ಹಾಕಿದ್ರೆ ಅಷ್ಟೊಂದು ನೈಸ್ ಬರಲ್ಲ, ಹಾಗಾಗಿ ಗ್ರೈಂಡರ್ಗೆ ಹಾಕ್ತೀನಿ. ಅದ್ರ ಜೊತೆಗೆ ಇದೊಂದು ಕಪ್ಪು ತೆಂಗಿನಕಾಯಿ ತುರಿನ ಹಾಕಿ ರುಬ್ಕೊಳ್ತೀನಿ ನಾನು. ನುಣ್ಣಗೆ ರುಬ್ಬಬೇಕು. ನೋಡಿ, ಇದು ಈ ಥರ ಕೆಂಪಿಗೆ ಈ ಥರ ರೋಸ್ಟ್ ಆಗಬೇಕು, ಚೆನ್ನಾಗಿರುತ್ತೆ. ಹೀರೆಕಾಯಿ ಚಟ್ನಿಗೆ ತೊಗರಿ ಬೇಳೆನೇ ಹಾಕಿದ್ರೇ ಚೆನ್ನಾಗಿರೋದು. ಬೇರೆ ಚಟ್ನಿಗಂದ್ರೆ ಯಾವುದಾದ್ರೂ ಹೀರೆಕಾಯಿ ಚಟ್ನಿ ತುಂಬಾ ಚೆನ್ನಾಗಿರುತ್ತೆ. ಯಾವ ಬಾಣಂತಿದಿರೂ ಸಹ ಊಟ ಮಾಡ್ಬೋದು. ನೋಡಿ, ಅದು ತೊಗರಿಬೇಳೆ ಚೆನ್ನಾಗಿ ಕೆಂಪಿಗೆ ನುಣ್ಣಗಾಗಿದೆ. ಇವಾಗ ನಾನು ಹೀರೆಕಾಯಿನ ಹಾಕೊಳ್ತಾ ಇದ್ದೀನಿ. ಇದು ಹೀರೆಕಾಯಿ ಏನಪ್ಪ ಅಂತ ಅನ್ಕೋಬೋದೇನೋ, ಪ್ಲೈನ್ ಹೀರೆಕಾಯಿ ಬರುತ್ತಲ್ಲ, ಚಿಕ್ಕ ಹೀರೆಕಾಯಿ ಅಂತಾರಲ್ಲ ಅದು ಇದು. ಆ ಹೀರೆಕಾಯಿ ಆದ್ರೂ ಹಾಕ್ಬೋದು, ಈ ಹೀರೆಕಾಯಿ ಆದ್ರೂ ಹಾಕ್ಬೋದು. ನಾನು ಗೋಲ್ ಹೀರೆಕಾಯಿ ಇತ್ತು ನಮ್ಮ ಮನೆಯಲ್ಲಿ, ಹಂಗಾಗಿ ನಾನು ಅದನ್ನ ಹಾಕಿದ್ದೀನಿ. ಇದಕ್ಕೆ ಕರಿಬೇವು ಮತ್ತು ಹಸಿಮೆಣಸಿನ್ಕಾಯಿನ ಹಾಕೊಳ್ತಾ ಇದ್ದೀನಿ. ನೋಡಿ, ಜೀರಿಗೆ ನಾನು ಇದಕ್ಕೆ ಮಾತ್ರ ಯಥೇಚ್ಛವಾಗಿ ಹಾಕಿದ್ದೀನಿ, ಯಾಕಂದರೆ ಅಡೆ ದೋಸೆ ಎಲ್ಲ ಬೇಳೆ ಗ್ಯಾಸ್ಟ್ರಿಕ್ ಆಗುತ್ತೆ. ಒಂದು 10 ಕಾಳು ಮೆಣಸು ಹಾಕೊಳ್ತಾ ಇದ್ದೀನಿ.
ಹುಣಸೆಹಣ್ಣು ನೀರನ್ನ ನಾನು ಹಂಗೆ ಹಾಕೊಳ್ತೀನಿ, ಹಂಗಾಗಿ ಇದ್ರ ಮೇಲೆ ಹಾಕ್ತಾ ಇಲ್ಲ ನಾನು. ಹುಣಸೆಹಣ್ಣು ಹಾಕೋಬೇಕು, ಹುಣಸೆಹಣ್ಣು ಬೆಲ್ಲ ಎಲ್ಲನೂ ಹಾಕಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನ ನಾನು ಇದರಲ್ಲೇ ಮಿಕ್ಸ್ ಮಾಡ್ತಾ ಇದ್ದೀನಿ. ಬೆಳ್ಳುಳ್ಳಿನ ಸ್ವಲ್ಪ ಇದರೊಳಗೆ ಹಾಕೊಳ್ತೀನಿ. ಕೊಬ್ಬರಿ ಸೊಪ್ಪು, ಹಸಿರು ಇಂಗು ಹಾಕೊಳ್ತೀನಿ. ಇದಕ್ಕೇನು ಒಗ್ಗರಣೆ ಬೇಕಂದ್ರೆ ಹಾಕೋಬೋದು, ಇಲ್ಲಾಂದ್ರೆ ಬೇಕಾಗಿಲ್ಲ. ಕೆಲವರು ಹೀರೆಕಾಯಿನ ಶೀತ ಅಂತಾರೆ, ಅದಕ್ಕೆ ಒಂದು ಚೂರು ಅರಿಶಿನ ಪುಡಿ ಹಾಕ್ತಾ ಇದೀನಿ. ಇದು ಯಾವುದೇ ಕಾರಣಕ್ಕೂ ಶೀತ ಅಲ್ಲ. ಬಾಣಂತಿ ಆಗಿರೋರು ಮತ್ತೆ ಏಜ್ ಅಟೆಂಡ್ ಮಾಡಿರೋರು ಅವತ್ತೇ ಸಹ ಊಟ ಮಾಡ್ಬೋದು. ಇದು ಶೀತ ಅಂತೂ ಅಲ್ವೇ ಅಲ್ಲ, ತುಂಬ ಚೆನ್ನಾಗಿರುತ್ತೆ ಇದು. ಕೊತ್ತಂಬರಿ ಸೊಪ್ಪನ್ನು ಇದ್ರ ಒಳಗಡೆ ಹಾಕ್ತಾ ಇದ್ದೀನಿ. ಕಾಯಿ ತುರಿ ಸ್ವಲ್ಪ ಇದಕ್ಕೆ ಕಾಯಿ ತುರಿ ಹಾಕೊಳ್ತೀನಿ. ತುಂಬಾನೇ ಚೆನ್ನಾಗಿರುತ್ತೆ ಅಡೆ ದೋಸೆಗೆ. ಅಂದ್ರೆ ಅದೊಂದಕ್ಕೆ ಅಂತಲ್ಲ, ಯಾವ್ದಕ್ಕೆ ಬೇಕಾದ್ರೂ ಈ ತರ ಚಟ್ನಿನ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ನಾವು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಎಷ್ಟು ಚೆನ್ನಾಗಿ ಬರುತ್ತೆ ಅಂತಂದ್ರೆ ದೋಸೆ ತುಂಬಾನೇ ಚೆನ್ನಾಗಿ ಬರುತ್ತೆ. ನೀವು ಎಷ್ಟು ತೆಳ್ಳಗೆ ಎಳೆದ್ರೂ ಓಕೆನೆ. ನೋಡಿ, ರುಬ್ಕೊಂಡಿದ್ದೀನಿ. ಒಗ್ಗರಣೆ ಬೇಕಂದ್ರೆ ಹಾಕ್ಬೋದು, ಇಲ್ಲಾಂದ್ರೆ ಬೇಡ. ಇದು ಹೀರೆಕಾಯಿ ಚಟ್ನಿ. ದೋಸೆ ಅದೆಲ್ಲ ಐತೆ, ಹೋಗು ಬೆಳಿಗ್ಗೆ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ. ಒಳ್ಳೆ ಹಿಂದೆಗಡೆನೂ ಅಷ್ಟೇ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಇದಕ್ಕೆ ಒಂಚೂರು ಬೆಣ್ಣೆ ಆದರೂ ಸರಿ, ತುಪ್ಪ ಆದರೂ ಸರಿನೇ ಹಾಕೊಂಡು ತಿಂತಾ ಇದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಕಲರ್ ಫುಲ್ ಆಗಿದೆ. ಅಂದರೆ ಅಡೆ ದೋಸೆಗೆ ಬೇರೆ ಎಲ್ಲದು ಥರದ್ದು ಹಾಕ್ತಾರೆ. ಇದಕ್ಕೊಂದು 2-3 ಐಟಮ್ ಅಷ್ಟೇ ನಾನು ಹಾಕ್ತಾ ಇರೋದು. ಇದು ಒಂಥರ ವಿಶೇಷವಾದ ಅಡೆ ದೋಸೆ, ತುಂಬ ಚೆನ್ನಾಗಿರುತ್ತೆ. ಮಾಡಿ ನೀವು ಒಂದ್ಸತಿ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿದೆ. ಎರಡೂ ಕಡೆ ಬೇಯಿಸ್ಕೋಬೇಕು ಇದನ್ನ, ಒಂದ್ ಕಡೆ ಬೇಯಿಸಬಾರ್ದು. ದೋಸೆನ ಸಾಮಾನ್ಯವಾಗಿ ಒಂದ್ ಕಡೆ ಬೇಯಿಸ್ಕೊಂತಾರೆ, ಆ ಥರ ಮಾಡಬಾರ್ದು, ಎರಡೂ ಕಡೆ ಬೇಯಿಸ್ಬೇಕು ಇದನ್ನ. ಕಡಿಮೆ ಇರೋದಿಲ್ಲ, ತುಂಬಾನೇ ಚೆನ್ನಾಗಿರುತ್ತೆ. ಇರು ಮನೆ ಚಟ್ನಿ ನೋಡಿ, ಅಡೆ ದೋಸೆ ಹೀರೆಕಾಯಿ ಚಟ್ನಿ ತುಂಬಾನೇ ಚೆನ್ನಾಗಿರುತ್ತೆ. ಇದಕ್ಕೆ ಕಾಂಬಿನೇಷನ್ನು ಮಾಡಿ ಸ್ನೇಹಿತರೆ ನೀವು. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಲೈಕ್ ಮಾಡಿ. ನನ್ನ ವಿಡಿಯೋ ನೋಡಿದ್ದಕ್ಕೆ.